K S R T C ಕಟ್ಟಡವನ್ನು ಆಗಬೇಕಂತ ಪ್ರಸ್ತಾವನೆ ಆಗಿ ಸಾಕಷ್ಟು ವಿಳಂಬ ಆಗಿದೆ. ಆದರೂ ಸಹ ನಾವು ಏನು ಎಣಿಸ್ಕೊಂಡಿದ್ದೆ ಅದೇ ಮಾದರಿಯಲ್ಲಿ ಇವತ್ತಿದು ರೂಪುಗೊಂಡಿದೆ. ಮಂತ್ರಿಗಳು ನಾಳೆ ಬೆಳಿಗ್ಗೆ ಮಂಗಳೂರಿಂದ ಒಂಬತ್ತು ಗಂಟೆಗೆ ಹೊರಟು ಇಲ್ಲಿಗೆ ಹನ್ನೊಂದುವರೆ ಗಂಟೆ ಬಂದು ಉದ್ಘಾಟನೆ ಮಾಡ್ತಾ ಇದ್ದಾರೆ. ನಾವು ವಿಶೇಷವಾಗಿ ಇಲ್ಲಿ ಡಿಪೋ ಆಗಬೇಕನ್ನೋ ದೊಡ್ಡ ಬೇಡಿಕೆ ಇದೆ. ಕುಂದಾಪುರದಲ್ಲಿ ಕಾಲು ಹಾಕ್ಲಿಕ್ಕೆ ಜಾಗ ಇಲ್ಲ. ಇವತ್ತು ಬಸ್ ನಿಲ್ಲಿಸಲಿಕ್ಕೆ ಸಾಧ್ಯ ಆಗೋದಂಥ ಪರಿಸ್ಥಿತಿ ಕುಂದಾಪುರದ ಡಿಪೋದಲ್ಲಿದೆ. ಆದ್ದರಿಂದ ವರ್ಕ್ಲೋಡ್ ಜಾಸ್ತಿ ಇರೋದ್ರಿಂದ ನಾವು ಏನು ಜಾಗವನ್ನು ಇಷ್ಟು ಎಕರೆ ಜಾಗವನ್ನು K S R T C ಕೊಟ್ಟಿದ್ದೇವೆ, ಅದಕ್ಕೆ ಡಿಪೋ ಇಲ್ಲಿ ಮಾಡಬೇಕನ್ನೋ ಒತ್ತಾಯನ ನಾಳೆ ಮಾಡಲಿಕ್ಕಿದ್ದೇವೆ. ಎರಡನೇದಾಗಿ ನೀರಿನ ಕೊರತೆ ಬಗ್ಗೆ ಹೇಳಿದ್ದಾರೆ. ನೀರಿನ ಕೊರತೆಯನ್ನು ಟೌನ್ ಪಂಚಾಯತ್ ವ್ಯಾಪ್ತಿಯಲ್ಲಿ ನಾವು ನೀರು ತರಿಸಿ ಕೊಡುವಂಥ ಜವಾಬ್ದಾರಿ ನಾವು ಅದನ್ನು ವಹಿಸ್ಕೊಳ್ತೇವೆ, ನೀರು ಕೊಡಿಸುವಂಥ ಕೆಲಸ ಮಾಡ್ತೇವೆ. ಇಲ್ಲಿ ನ್ಯಾಷನಲ್ ಹೈವೇ ಮೊನ್ನೆ ಒಂದು ತಿಂಗಳ ಹಿಂದೆ ನ್ಯಾಷನಲ್ ಹೈವೇ ಹತ್ರ ಚರ್ಚೆ ಮಾಡಿದ್ದೇವೆ. ಮುಂದೆ ಮೇಲ್ಸೇತುವೆ ಆಗ್ತಾ ಇದೆ. ಯಾವುದೇ ಕಾರಣಕ್ಕೂ ನಮ್ಮ bus K S R T C bus ಸ್ಟ್ಯಾಂಡಿಗೆ ತೊಂದರೆ ಆಗಬಾರ್ದು, ಬಸ್ ಬರಲಿಕ್ಕೆ ತೊಂದರೆ ಆಗಬಾರ್ದು. ಟೆಕ್ನಿಕಲ್ ಆಗಿ ಅದನ್ನು ಸರಿಪಡಿಸುವಂಥ ಕೆಲಸಕ್ಕೆ ಮೊನ್ನೆ ನ್ಯಾಷನಲ್ ಹೈವೇ ಒಟ್ಟಿಗೆ ಹೇಳಿ ಅವ್ರಿಗೆ ಒಪ್ಪಿಸಿದ್ದೇವೆ. ಆದರೆ ಇನ್ನೂ ಅದ್ರ ಬಗ್ಗೆ ಯಾವುದೇ ರೀತಿ ಕಾರ್ಯಗತ ಆಗಿಲ್ಲ. ನಾಳೆ ಮಂತ್ರಿಗಳ ಹತ್ರ ನಮ್ಮದು ವಿಶೇಷವಾಗಿ ನ್ಯಾಷನಲ್ ಹೈವೇ ಹತ್ರ ಸಭೆ ಮಾಡಿ ನಮಗೆ ಈ ಬಸ್ ಸ್ಟ್ಯಾಂಡ್ ಯಾವ ದೃಷ್ಟಿ ಇಟ್ಕೊಂಡು ಇದನ್ನು ನಾವು K S R T C depot ಮತ್ತು ಬಸ್ ಸ್ಟ್ಯಾಂಡ್ನ ಇಲ್ಲಿ ತಂದಿದ್ದೇವೆ, ಅದು ಸಕ್ಸಸ್ ಆಗಬೇಕಾದ್ರೆ ನ್ಯಾಷನಲ್ ಹೈವೇಯಿಂದ ನಮ್ಗೆ ಇಲ್ಲಿ ಬರಲಿಕ್ಕೆ ಯಾವುದೇ ತೊಡಕಾಗಬಾರ್ದು ನಮ್ಮ ಬಸ್ಸಿಗೆ, ಅದನ್ನು ಮಾಡಬೇಕು ಅನ್ನೋದನ್ನು ಅವರ ಜಂಟಿ ಸಭೆಯನ್ನು K S R T C ಸಾರಿಗೆ ಮಂತ್ರಿಗಳು ಮತ್ತು ಅವ್ರನ್ನ ಕರೆಸಿ K S R T C D C ಅವರೊಟ್ಟಿಗೆ ಚರ್ಚೆ ಮಾಡಿ ಪರಿಹಾರ ಆಗಬೇಕು. ಮೂರನೇದಾಗಿ ನಮಗೆ ವಿಶೇಷವಾಗಿ ನಮ್ಮದು ಉಡುಪಿ ಜಿಲ್ಲೆ ಡಿವೈಡ್ ಆದ್ಮೇಲೆ K S R T C Mangaluru ಘಟಕನೇ ನಮ್ಮನ್ನು ಹ್ಯಾಂಡಲ್ ಮಾಡ್ತಕ್ಕಂಥ ಕೆಲಸ ಆಗ್ತದೆ. ಅದಾಗಬಾರ್ದು. ಮುಂದಿನ ದಿನ ಉಡುಪಿ ಈಗ ಸಾಕಷ್ಟು ಡಿಪೋಗಳು, ಬಸ್ ಸ್ಟ್ಯಾಂಡ್ಗಳು ಇಲ್ಲಿ ಬಂದಿದೆ. ಅದನ್ನು ನಮ್ಮ ಘಟ ನಮ್ಮ ಘಟಕ ಪುನಃ ಉಡುಪಿ ಘಟಕವನ್ನು ಮಾಡಿ ಇಲ್ಲಿ ಸಂಪೂರ್ಣ ಹ್ಯಾಂಡಲ್ ಮಾಡಿ ಹೆಚ್ಚು ಬಸ್ಗಳನ್ನು ಇಲ್ಲಿ ಕೊಡುವಂಥ ಪರಿಸ್ಥಿತಿ ಆಗಬೇಕು. ಸಾಕಷ್ಟು ಬೇ ಬಸ್ಗಳ ಬೇಡಿಕೆ ಇದೆ. ಮೊನ್ನೆ ಎಸ್ ಪಿ ಫೋನ್ ಮಾಡಿದ್ದಾರೆ, ತುಂಬ ಬೇಡಿಕೆ ಇದೆ, ಸ್ವಲ್ಪ ಕೆ ಎಸ್ ಆರ್ ಡಿ ಸಿಗೆ ಸ್ವಲ್ಪ ಮಾತಾಡಿ ಅಂತ ಅವ್ರು ಫೋನ್ ಮಾಡಿದಾಗ ನಾನು ನಿಮಗೆ ಡಿ ಸಿ ಅವರಿಗೆ ಮಾತಾಡಿದ್ದೇನೆ. ನಾಳೆ ಮಂತ್ರಿಗಳಿಗೆ ಅದನ್ನು ಮನದಟ್ಟು ಮಾಡಿ ಈ ಇದರಲ್ಲಿ ನನ್ನ ವಿನಂತಿ, ಶುಚಿತ್ವವನ್ನು ಕಾಪಾಡಬೇಕು.